ವೈರಸ್ ರೋಗ ಏನ್ ಬರುತ್ತೆ ಅನ್ನೋದು ಇತ್ತೀಚೆಗೆ ಒಂದು ರೀತಿ ಗಿಡ ಸಾಯೋದಕ್ಕೆ ಸುಮಾರು ಕಾರಣಗಳಿದೆ. ನಿಮ್ಮ ತೋಟದಲ್ಲಿ ನೆಮಿಟೋಡ್ ಸಮಸ್ಯೆ ಇರ್ಬೋದು ಅಥವಾ ವಿಲ್ಟ್ ಸಮಸ್ಯೆ ಇರ್ಬೋದು, ನೂರಾರು ಕಾರಣಗಳಿರ್ಬೋದು. ಗಿಡ ಸಾಯೋದಕ್ಕೆ ಒಂದಲ್ಲ ಎರಡಲ್ಲ ಕಾರಣ. ವೆರೈಟಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತೇಳಿ ಈಗ ಹೈಬ್ರಿಡ್ ಆಗಿರ್ಬೋದು, ನಾಟಿ ಆಗಿರ್ಬೋದು, ಸುಮಾರು ವೆರೈಟಿಗಳಿದೆ. ಗಿಡ ಸಾಯ್ತಾ ಇರೋದಕ್ಕೆ ಡ್ರೆಂಚಿಂಗ್ ಯಾವ್ದು, ಆಮೇಲೆ ಬೇಸಿಗೆನಲ್ಲಿ ಮಾಡ್ತಕ್ಕಂಥದ್ದು ವೆರೈಟಿ ಯಾವ್ದು, ನಾಟಿ ಯಾವ್ದು, ಹೈಬ್ರಿಡ್ ಬೆಟ್ರಾ ನಾಟಿ ಬೆಟ್ರಾ, ಫಸ್ಟ್ ಮಾಡ್ಬೇಕಾಗಿರೋದು ಡ್ರೆಂಚಿಂಗ್ ಯಾವ್ದು, ನೀವು ಫಸ್ಟ್ ಮಾಡ್ಬೇಕಾಗಿರೋ ಡ್ರೆಂಚಿಂಗ್ ಯಾವ್ದು, ಸೆಕೆಂಡ್ ಮಾಡ್ಬೇಕಾಗಿರೋದು ಡ್ರೆಂಚಿಂಗ್ ಯಾವ್ದು. ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ನೋಡೋಣ, ಇನ್ನೇನು ಸಾಮಾನ್ಯವಾಗಿ ಬೇಸಿಗೆ ಸೀಸನ್ ಸ್ಟಾರ್ಟ್ ಆಗಿದೆ. ಆ ಬೇಸಿಗೆ ಸೀಸನ್ ಅಲ್ಲಿ ಟೊಮೊಟೊ ಮಾಡ್ಬೇಕಂತದ್ದು ಎಷ್ಟು ಕಷ್ಟ ಅಂತ ನಮ್ಮ Farmers ಗೊತ್ತಿರೋ ವಿಚಾರ. ಅಂದ್ರೆ ನಾವು ಯಾವುದೇ ಚಳಿಗಾಲ ಆಗ್ಲಿ, ಮಳೆಗಾಲ ಆಗ್ಲಿ, ಬೇಸಿಗೆಗಾಗ್ಲಿ ವೆರೈಟಿನ ಸೂಕ್ತ ಸೆಲೆಕ್ಟ್ ಮಾಡ್ಬೇಕಾಗಿರೋದು ಇಂಪಾರ್ಟೆಂಟ್. ವೆರೈಟಿನ ಯಾವ ಮಾಡಿದ್ರೆ ನೀವು ಬೆಳೆ ಚೆನ್ನಾಗಿ ಮಾಡಿದ್ರು ಸಹ ಅದು ಮಾರ್ಕೆಟ್ ತಗೊಂಡೋಗೋದಕ್ಕೆ ರೇಟ್ ಇರೋದಿಲ್ಲ, ಏನಿರೋದಿಲ್ಲ. ಮತ್ತೆ ಇದರಲ್ಲಿ ನಾವು ಫಸ್ಟ್ ಮಾಡ್ಬೇಕಾಗಿರೋದು ಯಾವ್ದು, ಯಾವ ವೆರೈಟಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತೇಳಿ. ಈಗ ಹೈಬ್ರಿಡ್ ಆಗಿರ್ಬೋದು, ನಾಟಿ ಆಗಿರ್ಬೋದು, ಸುಮಾರು ವೆರೈಟಿ. ಸಾಮಾನ್ಯವಾಗಿ ಹೈಬ್ರಿಡ್ ಅಲ್ಲಿ ಈಗ ಬೇಸಿಗೆನಲ್ಲಿ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರುತ್ತೆ.
ಅಂಬರೀಷ್
ಹೈಬ್ರಿಡ್ ಅಂತ ಬರುತ್ತೆ ಕ್ಲಾಸ್ ಕಂಪ್ನಿದು, ಫಸ್ಟ್ ಚಾಯ್ಸ್ ಅಂಬರೀಶ್ ಅಂತ ಮಾಡ್ತಾರೆ. ಇನ್ನ ನೆಕ್ಸ್ಟ್ ಕಂಪ್ನಿ ಯಾವ್ದು 6242.
ಬಂದು ಅಂತ
ಮತ್ತೆ ಸುಮಾರು ಜನ Farmers ಲಾಸ್ಟ್ ಗೆ ಬೆಳೆದಿದ್ರು ಚಾಮ್ 33 ಅಂತ.
ಸಾಹೋ. ಅದೇ. ಹ್ಮ್.
ಆ ಚಾಮ್ 33 BSF ಕಂಪ್ನಿದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಮತ್ತು ಸಲಾರ್ ಕಂಪ್ನಿದು ಬಂದು ಮ್ಯಾಂಗೋ ಸೀಡ್ ಅಂತೇಳಿ ಮ್ಯಾಂಗೋ ಕಂಪ್ನಿದು. ಅಂದ್ರೆ ಅಲ್ಲಿ ನಿಮ್ಗೆ ಕನ್ಫ್ಯೂಸ್ ಆಗ್ಬಾರ್ದು ಅಂದ್ಬಿಟ್ಟು ನಾನು ಹೇಳೋದು ಹೆಚ್ಚು ಕಡಿಮೆ ಆಗ್ಬೋದು ಹೆಸರುಗಳು, ಅದು ನಿಮ್ಗೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ ನಂಬರ್ಸ್ ಸಹ ಹಾಕ್ತಾ ಇರ್ತೀನಿ, ಅದೇ ನೀವು ನೋಡ್ಕೋಬಹುದು. ಮತ್ತೆ ಈ ಸೆಲೆಕ್ಟ್ ಮಾಡ್ಬೇಕಾಗಿರ್ತಕ್ಕಂಥದ್ದು, ಮತ್ತೆ ನಿಮ್ಮ ಹತ್ತಿರದ ಮಾರ್ಕೆಟ್ಗಳಲ್ಲಿ ಯಾವ ಡಿಮ್ಯಾಂಡ್ ಇದೆ ಇದು ಹೇಳಿ ನಾವು ಬೇಸಿಗೆನಲ್ಲಿ ಈ ತರ ವೆರೈಟಿಗಳನ್ನ ಮಾಡ್ಬೋದು ಅಂತ ಹೇಳ್ತಾ ಇರ್ತೀವಿ. ಇನ್ನೂ ಹೆಚ್ಚಿನ ಮಾಹಿತಿಗಳು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡ್ಬೋದು. ನಮ್ಮ ಯೂಸರ್ ಕಮೆಂಟ್ಗಳಿಗೆ ಯಾವಾಗೂ ನಮ್ಮ ಚಾನೆಲ್ ಅಲ್ಲಿ ಸ್ವಾಗತ ಇರುತ್ತೆ. ಮತ್ತೆ ನೆಕ್ಸ್ಟ್ ಹೈಬ್ರಿಡ್ ವೆರೈಟಿಗಳು, ಅದು ಈಗ ಬಂದು ನಾಟಿ ವೆರೈಟಿ. ನಾಟಿ ವೆರೈಟಿಗಳಲ್ಲಿ ಬಂದು ಹೆಚ್ಚು ಕಡಿಮೆ ಈಗ ಇದರಲ್ಲಿ ನಮ್ಗೆ ಹೈಬ್ರಿಡ್ ಅಲ್ಲಿ ಅಂಬರೀಷ ಗೊತ್ತಾದಾಗ ನಾಟಿನಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಸಾಹೋ, ಸಿಂಜೆಟಾ ಕಂಪ್ನಿದು ಸಾಹೋ ಅಂತೇಳಿ ಅದು ಸುಮಾರು ಜನ 70% ಅದನ್ನೇ ಹಾಕ್ತಾರೆ. ಇನ್ನ ಈಶಾ ಜೈವ ಅಂತ ಸಾಮಾನ್ಯ ಅದು ಗೊತ್ತಿರುತ್ತೆ, ಅದು ಚೆನ್ನಾಗಿರುತ್ತೆ ನಾಟಿ ಕ್ರಾಸ್ ಅಲ್ಲಿ. ಹಾಗೆ 9212 sorry 9120 NZZ ಎಂದು ಇದನ್ನು ಸಹ ಇತ್ತೀಚೆಗೆ ಚೆನ್ನಾಗಿ ಫೇಮಸ್ ಆಗ್ತದೆ. ಈ ವೆರೈಟಿಗಳು ಬಂದು ನಮ್ಗೆ ಬೇಸಿಗೆಗಾಲಕ್ಕೆ ಸೂಕ್ತವಾಗಿರ್ತಕ್ಕಂಥದ್ದು. ನಿಮ್ಗೆ ನಾನು ಗೊತ್ತಿರೋ ಪ್ರಕಾರ ಸುಮಾರು ಮಾಹಿತಿಗಳನ್ನ ತಲೆ ಹಾಕಿ ನಾವು ವೀಕ್ಷಕರಿಗೋಸ್ಕರ ತಗೊಂಬಂದಿನಿ. ಮತ್ತೆ ಯಾವ್ದಂದ್ರೆ ಅದು ಹೇಳಕ್ಕಾಗೋದಿಲ್ಲ. ಮತ್ತೆ ಇದ್ರಲ್ಲಿ ನಿಮ್ಗೆ ಬೇಕಾಗಿರೋ ವೆರೈಟಿಗಳನ್ನ ನೀವೇ ಸೆಲೆಕ್ಟ್ ಮಾಡ್ಕೋದು, ಪದೇ ಪದೇ ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ನೀವು ವೆರೈಟಿ ಸೆಲೆಕ್ಟ್ ಮಾಡ್ಬೇಕಂತದ್ರಲ್ಲಿ ಎಡವಬಾರ್ದು ಅಂತೇಳಿ. ನೆಕ್ಸ್ಟ್ ಬಂದಾಗ ವೆರೈಟಿನ ಸೆಲೆಕ್ಟ್ ಮಾಡ್ಕೊಂಡ್ವಿ, ತೋಟ ತಗೊಂಡ್ವಿ. ಇನ್ನ ಈ ಗೊಬ್ಬರಗಳ ವಿಚಾರಕ್ಕೆ ಬಂದ್ರೆ ಒಬ್ಬೊಬ್ಬ ರೈತರು ಒಂದೊಂದ್ ರೀತಿ ಗೊಬ್ಬರಗಳನ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ಕಾರಣ ಅಂದ್ರೆ ಈಗ ಕೆಲವರಿಗೆ ಹಸುವಿನ ಗೊಬ್ಬರ, ದನದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಯಾವ ರೀತಿ ಬೇಕಾದ್ರೂ ಹೇಳ್ಬೋದು. ಸ್ವಂತ ಇದ್ರೆ ಒಂದ್ 2 ಲೋಡ್ ಹೆಚ್ಚಿಗೆ ಹಾಕ್ತಾರೆ, ಮತ್ತು ಕೊಂಡ್ಕೊ ಬಂದ್ರೆ ಒಂದ್ 2 ಲೋಡ್ ಕಡಿಮೆ ಹಾಕ್ತಾರೆ. ಅವ್ರ ಕೆಪಾಸಿಟಿ ತಕ್ಕ ಹಾಗೆ ಗೊಬ್ಬರನ ಹಾಕ್ಬೋದು. ಹಿಂಡಿ ಆಗಿರ್ಬೋದು, ಬೇವಿನ ಹಿಂಡಿ ಎಷ್ಟು ಬೇಕಾದ್ರೂ ಹಾಕ್ಬೋದು ಭೂಮಿಗೆ, ಯಾಕಂದ್ರೆ ಆರ್ಗಾನಿಕ್ ಮೆನ್ಯೂರ್, ಅದರಿಂದ ಏನೂ ತೊಂದರೆ ಇಲ್ಲ. ಮತ್ತೆ ನೀವು ಅದು ಪೊಟ್ಯಾಶ್ ಆಗಿರ್ಬೋದು, DAP ಆಗಿರ್ಬೋದು, ಮತ್ತೆ ಇನ್ನಷ್ಟು ಕಾಂಪ್ಲೆಕ್ಸ್ ಗಳೆಲ್ಲ ಇರುತ್ತೆ, ಮೈಕ್ರೋ ನ್ಯೂಟ್ರಿಯೆಂಟ್ಗಳು. ಈ ಎಲ್ಲ ಅವರವರ ಇದಕ್ಕೆ ತಕ್ಕಾಗಿ ಎಲ್ಲ ಸಾಮಾನ್ಯವಾಗಿ ಎಲ್ಲ ಬೆಳೆಗಳಿಗೆ ಹೆಚ್ಚು ಕಡಿಮೆ ಒಂದೇ ತರ ಮಾಡ್ತಾರೆ. ಇನ್ನ ಅಂತರಗಳು ನೋಡ್ಬೇಕಾದ್ರೆ 5 ಅಡಿಗೆ ಕೊಡ್ತಾರೆ, ಮಳೆಗಾಲದ ಅನ್ನೋದು 2 ಅಡಿಗೆ ಕೊಡ್ತಾರೆ, ಬೇಸಿಗೆನಲ್ಲಿ ಸ್ವಲ್ಪ ಹತ್ರ ಕೊಡ್ತಾರೆ, ಯಾಕೆಂದ್ರೆ ಬೆಳೆ ಬೆಳೆಯೋದು ಕಡಿಮೆ ಅಂತ ಹೇಳಿ. ಇನ್ನ ನೆಕ್ಸ್ಟ್ ಬಂದು ಡ್ರೆಂಚಿಂಗ್ ಅನ್ನೋದು ಇಂಪಾರ್ಟೆಂಟ್. ಬೇಸಿಗೆನಲ್ಲಿ ಡ್ರೆಂಚಿಂಗ್ ಅನ್ನೋದು ಯಾಕೆ ಮಾಡ್ಬೇಕು ಮತ್ತೆ ಕಾರಣ ಏನು? ಡ್ರೆಂಚಿಂಗ್ ಅನ್ನೋದು ಇತ್ತೀಚೆಗೆ ಒಂದು ರೀತಿ ಗಿಡ ಸಾಯೋದಕ್ಕೆ ಸುಮಾರು ಕಾರಣಗಳಿದೆ. ನಿಮ್ಮ ತೋಟದಲ್ಲಿ ನೆಮಿಟೋಡ್ ಸಮಸ್ಯೆ ಇರ್ಬೋದು ಅಥವಾ ವಿಲ್ಟ್ ಸಮಸ್ಯೆ ಇರ್ಬೋದು, ನೂರಾರು ಕಾರಣಗಳಿರ್ಬೋದು. ಗಿಡ ಸಾಯೋದಕ್ಕೆ ಒಂದಲ್ಲ ಎರಡಲ್ಲ ಕಾರಣಗಳು. ಮತ್ತೆ ನಾವು ಪ್ರಾರಂಭದಲ್ಲಿ ಹೇಳ್ಬೇಕಾದ್ರೆ ಡ್ರೆಂಚ್ಗೆ ಫಸ್ಟ್ ನೀವು ಕ್ರೇಟ್ ಅಲ್ಲಿ ತಗೋಬೇಕಾದ್ರೆ ನರ್ಸರಿಯಿಂದ ಅಲ್ಲಿನ ಫಸ್ಟ್ ಡ್ರೆಂಚಿಂಗ್ ಅನ್ನೋದು ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಅದ್ರಲ್ಲಿ ಫಸ್ಟ್ ಡ್ರೆಂಚಿಂಗ್ ಏನ್ ಮಾಡ್ಬೇಕಂದ್ರೆ ಸಿಂಪಲ್ ಆಗಿ ಈಸಿಯಾಗಿ ಆ ಗಿಡ ನಾಟಿ ಮಾಡೋದಕ್ಕೆ ಮುಂಚೆ ಹೇಳ್ಬೇಕಾದ್ರೆ, ಇನ್ನು ನೀವು ನರ್ಸರಿ ನಾಟ್ ತಗೋಬೇಕಾದ್ರೆ ಟ್ರೈಕೋಡರ್ಮಾ ವಿರಿಡೆ ಅಂತ ಬರುತ್ತೆ. ಆ ಟ್ರೈಕೋಡರ್ಮಾ ವಿರಿಡೆ ನೀವು ಒಂದು 50 ml 200 ಲೀಟರ್ಗೆ ತಗೊಂಡು ಆ ಟ್ರೇಗಳನ್ನೇ ನೀವು ಫಸ್ಟ್ ಅದ್ರಲ್ಲಿ ಆ ಟ್ರೈಕೋಡರ್ಮಾ ವಿರಿಡೆ ಲಿಕ್ವಿಡ್ ಬರುತ್ತೆ, ಅದ್ರಲ್ಲಿ ಡ್ರೆಂಚ್ ಮಾಡಿದಾಗ ಪ್ರಾರಂಭದಲ್ಲೇ ಬರ್ತಕ್ಕಂಥದ್ದು ರೋಗಗಳನ್ನ ಅಲ್ಲೇನೆ ಕಂಟ್ರೋಲ್ ಮಾಡ್ಬೋದು. ನೆಕ್ಸ್ಟ್ ನೀವು ಗಿಡ ನಾಟಿ ಮಾಡ್ಬೇಕಾದ್ರೆ ನಾಟಿ ಮಾಡಿದ ನಂತರ 1 ವೀಕ್ ಒಳಗಡೆ ಡ್ರಾಡಿ farm 50 ml 200 ಲೀಟರ್ಗೆ ಮಿಕ್ಸ್ ಮಾಡ್ಕೊಂಡು ಅದನ್ನ ಡ್ರೆಂಚ್ ಮಾಡ್ಬೋದು. ಅಥವಾ ಕ್ಯಾಸ್ಕ್ಯಾಟ್ ಬರುತ್ತೆ, ಥಯೋಫನೇಟ್ ಪ್ಲಸ್ ಇನ್ನೊಂದು ಕಾಂಬಿನೇಷನ್ ಬರುತ್ತೆ, ಅದನ್ನ 50 ml 200 ಲೀಟರ್ಗೆ ಮಿಕ್ಸ್ ಮಾಡ್ಕೊಂಡು ಡ್ರೆಂಚ್ ಮಾಡ್ಬೋದು. ಇದು ಸೆಕೆಂಡ್ ಡ್ರೆಂಚ್ಗೆ ಕಟ್ ಮಾಡಿ ಗೊತ್ತಿರ್ಬೋದು. ಈಗ ಆಗ್ಲೇ ಹೇಳಿದೆ ಪ್ರಾರಂಭದಲ್ಲಿ ಡ್ರೆಂಚ್ ನೆಮಿಟೋಡ್ಸ್ ಅನ್ನೋದು ತುಂಬಾ ಸಮಸ್ಯೆ ಪಾಲಿ ಹೌಸ್ಗಳಲ್ಲಿ ಇದು ಇತ್ತೀಚೆಗೆ ಹೆಚ್ಚು ಕಂಡು ಬರ್ತಾ ಇದೆ. ನೆಮಿಟೋಡ್ಸ್ ಅಂದ್ರೆ ನಿಮ್ಗೆ ರೈಟ್ ಸೈಡ್ ಅಲ್ಲಿ ಒಂದು ಪಿಕ್ಚರ್ ಹಾಕಿರ್ತೀನಿ, ಅವ್ರು ನೋಡ್ಬೋದು, ಬೇರುಗಳೆಲ್ಲ ಗಂಟುಗಳ ರೀತಿ ಇರುತ್ತೆ. ಇದು ಏನಕ್ಕೆ ಬರುತ್ತೆ ಅಂದ್ರೆ ಹೆಚ್ಚು ಜೌಗು ವಾತಾವರಣ ಇರ್ತಕ್ಕಂಥ, ತೇವಾಂಶ ಇರ್ತಕ್ಕಂಥದ್ದು ಭೂಮಿಗಳಲ್ಲಿ ಮತ್ತು ಇದು ಒಂದರಿಂದ ಒಂದರಿಂದ ತರಕಾರಿ ಬೆಳೆಗಳನ್ನ ಬೆಳೆದಾಗ ಅದ್ರಲ್ಲಿ ನೆಮಿಟೋಡ್ಸ್ ಅಂತ ಕಂಡು ಬರುತ್ತೆ. ಗಿಡನ ಕಿತ್ ನೋಡಿದಾಗ ಆ ಗಿಡದ ಬೇರುಗಳಲ್ಲಿ ಕೊನೆಗಳಲ್ಲಿ ಗಂಟುಗಳ ರೀತಿ ಇರುತ್ತೆ. ಈ ರೀತಿ ಇದ್ರೆ ನಿಮ್ಗೆ ಸಿಂಪಲ್ ಆಗಿ 150 ml ಒನಿವಾ ಅಂದ್ಬಿಟ್ಟು ಸಿಂಜೆಂಟಾ ಕಂಪ್ನಿ ಬರುತ್ತೆ. ಅದನ್ನ 200 ml ಟೊಮೊಟೊನೇ ಅಲ್ಲ, ಬೇರೆ ಕ್ಯಾಪ್ಸಿಕಮ್ ಆಗಿರ್ಬೋದು, ಇನ್ನ ಅನೇಕ ಮೆಣಸಿನ ಗಿಡಗಳಾಗಿರ್ಬೋದು, ಇನ್ನು ಹೆಚ್ಚಿನ ಗಿಡಗಳಲ್ಲಿ ಈ ರೀತಿ ಬೇರೆ ಗಂಟು ಬಂದಾಗ ಅದು 100% ತಿಳ್ಕೊಡ್ಬೇಕು ನೀವು ನೆಮಿಟೋಡ್ಸ್ ಪ್ರಾಬ್ಲಮ್ ತೋಟದಲ್ಲಿ ಇದೆ ಅಂತ. ಈ ಒನಿವಾನ 150 ml bottle ಬರುತ್ತೆ, ಇದು 4500 ಸಮಥಿಂಗ್ ಆಗುತ್ತೆ. ಇದನ್ನ 200 ಲೀಟರ್ ಬಾಟ್ಲಲ್ಲಿ ಮಿಕ್ಸ್ ಮಾಡಿ ಒಂದ್ಸಲ ನೀವು ಡ್ರೆಂಚಿಂಗ್ ಮಾಡಿದ್ರೆ ಸಾಕಾಗುತ್ತೆ. ಇನ್ನು ಬೇಸಿಗೆನಲ್ಲಿ ಸಾಮಾನ್ಯವಾಗಿ ನಿಮ್ಗೆ ಗೊತ್ತೇ ಇರುತ್ತೆ, ಏನಂದ್ರೆ ವೈರಸ್ ರೋಗ. ವೈರಸ್ ರೋಗ ಏನ್ ಬರುತ್ತೆ? ಮೊದ್ಲು ವೈರಸ್ ರೋಗ ಎಲ್ಲ ಆಕಾಶದಿಂದ ಬರೋದಿಲ್ಲ, ಭೂಮಿಯಿಂದ ಬರೋದಿಲ್ಲ, ನಮ್ಗೆ ವಾತಾವರಣದಲ್ಲಿ ಇರ್ತಕ್ಕಂಥ ರಸಾಯನ ಕೀಟಗಳಿಂದಾನೇ ಬರುತ್ತೆ. ಸಾಮಾನ್ಯ ಮೈನ್ ರೀಸನ್ ಏನಂದ್ರೆ ವೈಟ್ ಫ್ಲೈ. ಈ ವೈಟ್ ಫ್ಲೈನ್ ಕಂಟ್ರೋಲ್ ಮಾಡ್ಕೊಂಡ್ರೆ ವೈರಸ್ ಅನ್ನೋ ಒಂದು ಏನಿರುತ್ತೆ ಅದು 100% ಕಂಟ್ರೋಲ್ ಮಾಡ್ಬೋದು. ಈ ವೈರಸ್ ವೈಟ್ ಫ್ಲೈ ನ ಕಂಟ್ರೋಲ್ ಮಾಡ್ಕೊಂಡು ವೈರಸ್ ಬರ್ದೇ ಇರೋ ತರ ತಡೆ ಹಿಡಿಬೇಕಾದ್ರೆ ನೀವು ಸ್ಪ್ರೇಗಳ ಮಧ್ಯೆ ಒಂದು ಸ್ಪ್ರೇ ಕೊಡ್ಬೇಕಾಗಿರೋದು AB999 ಅಂತ ಬರುತ್ತೆ, ಮತ್ತೆ ಅರ್ಜುನ್ ರಾಡ್ ಅಂತ ಬರುತ್ತೆ. ಹಾಗೆ ಪರ್ಫೆಕ್ಟ್ ಅರ್ಧ ml per ಲೀಟರ್ಗೆ ಅದು ಪ್ರೊಪಿನ ಪ್ಲಸ್ ಮತ್ತು ಸೈಪರ್ಮೆಥ್ರಿನ್ ಅಂತ ಕೆಮಿಕಲ್ ಇರುತ್ತೆ. ಈ ಕೆಮಿಕಲ್ಗಳನ್ನ ನೀವು 1 by 1 spray ಮಾಡ್ತಾ ಹೋದ್ರೆ ಇನ್ನೊಂದು ನೆನಪಿರ್ಲಿ, 1.5 ತಿಂಗಳವರೆಗೂ ಸಾಮಾನ್ಯವಾಗಿ ಅದು ಸಾಕು ನಾನು ಸ್ಟಾಪ್ ಆಗಿ.
1.5 ತಿಂಗಳವರೆಗೂ ಸಾಮಾನ್ಯವಾಗಿ ನಿಮ್ಮ ತೋಟದಲ್ಲಿ ಏನಿರುತ್ತೆ ವೈರಸ್ ರೋಗ ಅಂತ ಕಂಡು ಬರೋದಿಲ್ಲ. ಕಂಡು ಬರೋದಿಲ್ಲ ಅನ್ನೋದು ಮೊದಲೇ ಅಟ್ಯಾಕ್ ಆಗಿರುತ್ತೆ. ಆದ್ರೆ ನಮ್ಗೆ ಏನಾಗುತ್ತೆ, 1 ತಿಂಗಳಿಂದ 1.5 ತಿಂಗಳ ಒಳಗಡೆ ಅದು ಒಂದೇ ದಿವಸಕ್ಕೆ ಕಾಣಿಸ್ಕೊಳ್ಳುತ್ತೆ. ಏನೋ 2-3 ದಿವಸದಲ್ಲಿ ಚೆನ್ನಾಗಿತ್ತು, ಸಡನ್ ಆಗಿ ವೈರಸ್ ಬಂದ್ಬಿಡ್ತಲ್ಲ ಅಂತ. ಅದು ಸಡನ್ ಆಗಿ ವೈರಸ್ ಬಂದಿರೋದಿಲ್ಲ. ವೈಟ್ ಫ್ಲೈ ಏನಿರುತ್ತೆ ಅದು ಇನ್ಫೆಕ್ಟ್ ಆಗಿ ನಮ್ಗೆ ಸಡನ್ ಆಗಿ ಒಂದೇ ಸಲ ತೋಟದ ಫುಲ್ ಕಾಣಿಸ್ಕೊಳ್ಳುತ್ತೆ. ಆದ್ರಿಂದ ವೈಟ್ ಫ್ಲೈನ ಕಂಟ್ರೋಲ್ ಮಾಡ್ಕೊಳ್ಳಿ, ವೈರಸ್ ನ 100% ಕಂಟ್ರೋಲ್ ಮಾಡ್ಬೋದು. ಕಟ್ ಮಾಡೋಣ. ಈಗ ಟೊಮೊಟೊದಲ್ಲಿ ಈಗ ವೆರೈಟಿ ಸೆಲೆಕ್ಟ್ ಮಾಡ್ಕೊಂಡ್ವಿ, ಮತ್ತೆ ಅದಕ್ಕೆ ಡ್ರೆಂಚಿಂಗ್ ಮಾಡ್ಕೊಂಡ್ವಿ. ಆ ಡ್ರೆಂಚಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು, ಅದರಲ್ಲೂ ಬೇಸಿಗೆನಲ್ಲೂ. ಮತ್ತೆ ನೆಕ್ಸ್ಟ್ ನೀರು ಯಾವ ತರ ಬಿಡ್ಬೇಕಂತ, ನೀರು ನಮ್ಮ ಹತ್ರ ಇದೆ ಅಂದ್ಬಿಟ್ಟು ಯಥೇಚ್ಛವಾಗಿ ಬಿಡಬೇಡಿ. ನೀರು ಎಷ್ಟು ಬೇಕು ಅಷ್ಟು ದಿನ ಬಿಡ್ತೀವಿ, ಹಾಫ್ ಅನ್ ಅವರ್ 1 ಅವರ್ ಅಷ್ಟು ಮಾತ್ರ ಬಿಟ್ಕೊಂಡೋಗಿ. ನೆಕ್ಸ್ಟ್ ಈ ಡ್ರೆಂಚಿಂಗ್ ಮಾಡ್ಬೇಕಾದ್ರೆ ಅಥವಾ ನೀರಲ್ಲಿ ವಾಟರ್ ಸೊಲ್ಯುಬಲ್ ಫರ್ಟಿಲೈಸರ್ಸ್ ಕೊಡ್ಬೇಕಾದ್ರೆ ಅದನ್ನ ಫಸ್ಟ್ ನೀರು ಎಷ್ಟು ಬೇಕೋ ಅಷ್ಟು ಮಾತ್ರ ಬಿಟ್ಕೊಳ್ಳಿ. ನೀವು ಅತಿ ಹೆಚ್ಚು 2 ಅವರ್ 3 ಅವರ್ ನೀರು ಕೊಟ್ಟಾಗ ಏನಾಗುತ್ತೆ, ಆ ಕೆಮಿಕಲ್ ಅನ್ನೋದು ಗೊಬ್ಬರಗಳನ್ನು ಏನ್ ಬಿಡುತ್ತೆ ಅದು ಲೀಚ್ ಔಟ್ ಆಗಿ ಭೂಮಿಯಿಂದ ಕೆಳಗಡೆ ಹೋಗ್ಬಿಡುತ್ತೆ. ನಿಮ್ದು ಯಾವ್ದೇ ಬೆಳೆ ಬೇರೆ ಆಗಿರ್ಬೋದು, ಅದು ಸೇಮ್ ಒಂದು 6 ಇಂಚು, 6ರಿಂದ 7 ಇಂಚು ಅಂದ್ರೆ ಅರ್ಧ ಅಡಿ ಫೀಟ್ ಅಲ್ಲಿ ಒಳಗಡೆ ಹೋಗುತ್ತೆ, ಅಷ್ಟು ಅಗಲ ಹೋಗುತ್ತೆ, ಒಳಗಡೆ ಹೋಗೋದಿಲ್ಲ. ಮತ್ತೆ ಬಿಟ್ಟಾಗ ನೀರೆಲ್ಲ ಗೊಬ್ಬರ ಎಲ್ಲ ಒಳಗಡೆ ಹೋಗ್ಬಿಟ್ಟಾಗ ಗಿಡಕ್ಕೂ ಸಿಗೋದಿಲ್ಲ. ಆ ಕಡೆ ಗೊಬ್ಬರನೂ ವೇಸ್ಟ್ ಆಗುತ್ತೆ, ನೀವು ಬಿಡ್ತಕ್ಕಂಥದ್ದು ಕೆಮಿಕಲ್ ಆಗ್ಬೋದು, ಗೊಬ್ಬರ ಆಗ್ಲಿ ಎಲ್ಲ ಲೀಚ್ ಔಟ್ ಆಗಿ ಒಳಗಡೆ ಹೋಗ್ಬಿಡುತ್ತೆ. ಆದ್ರಿಂದ
ಇದು ನಾಟಿ ಮಾಡಿ ಎಷ್ಟು ದಿವಸ ಆಗಿದೆ ಇದು?
20 ದಿವಸ ಆಗಿದೆ.
ಇದು 20 ದಿವಸ ಆಯ್ತು.
ಇವಾಗ ಏನು ಮೇಲೆ ಮಧ್ಯಾಹ್ನ ಸ್ಪ್ರೇ ಕೊಟ್ಟಿದ್ರ? ಫಸ್ಟ್ ಸ್ಪ್ರೇ
ಈಗ ಒಂದು ಸ್ಪ್ರೇ ಕೊಡಬೇಕು.
ಈಗ ಸ್ಪ್ರೇ ಕೊಡ್ಬೇಕು ಇವಾಗ.
ಈಗ ಏನು ಕೊಟ್ಟಿಲ್ಲ,
ಇನ್ನೂ ಏನು ಕೊಟ್ಟಿರಲ್ಲ, ಡ್ರೆಂಚ್ ಮಾತ್ರ ಒಂದು ಮಾಡಿದ್ರೆ.
ಏನು ಡ್ರೆಂಚಿಂಗ್
ಟ್ರೆಂಚ್ ಮಾತ್ರ ಮಾಡೋದು,
ಹಾಂ, CO ಮೆಟಲಾಕ್ಸಲ್ಲೇನೇನೋ ನೀವು ಇದು ಹೇಳಿದ್ದು,
ಮಾಡ್ಕೊಂಬಂದಿದ್ದೀರಿ.
ಕ್ಲೋರಾ ಡ್ರೆಂಚಿಂಗ್ ಮಾಡೋದು.
ಕ್ಲೋರೋ ಹೇಳಿದ್ದು. ಹಾಂ, ಅಷ್ಟೇ ಸಾಕಾಗುತ್ತೆ, ಒಂದೇ ಡ್ರೆಂಚಿಂಗ್ ಸಾಕಾಗುತ್ತೆ.
ಒಂದೇ ಡ್ರೆಂಚಿಂಗ್ ಸಾಕು. ಒಬ್ಬೊಬ್ರು ಒಂದೊಂದು ಮಾಡ್ತಾರೆ.
ಹೌದೌದು.
ಆಕ್ರೋಬೆಟ್ ಇದು ಯಾವ್ದದು
ಯಾಕೆಂದರೆ ಇನ್ನೂ ಒಂದು ನಿಮಗೆ
ಯಾವ್ದದು
ಈಗ ಇದನ್ನು
ನೆಮಿಟೋಡ್ಸ್ ಪ್ರಾಬ್ಲಮ್ ಏನಿಲ್ಲಲ್ಲ, ಈಗ ಬೇರ್ ಗಂಟು ಕಟ್ಟೋದು ಆ ಥರ ಏನಿಲ್ಲ.
ಇಲ್ಲ ಇಲ್ಲ, ಅವೆಲ್ಲ ಏನು.